ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದ ಈದ್ಗಾ ಮೈದಾನದಲ್ಲಿ ರಂಜಾನ್ ಹಬ್ಬದ ಹಿನ್ನೆಲೆ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದ ಮುಸ್ಲಿಂ ಬಾಂಧವರು ಒಂದು ತಿಂಗಳ ಸತತ ಉಪವಾಸಗಳನ್ನು ಮಾಡಿ ಇಂದು ರಂಜಾನ್ ಹಬ್ಬ ಆಚರಿಸುವ ಮೂಲಕ ಉಪವಾಸಗಳಿಗೆ ತೆರೆ ಹಾಕುವ ಮೂಲಕ ಸಂಭ್ರಮದಿಂದ ಹಬ್ಬವನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗುರುಗಳು ಉಪವಾಸ ತಿಂಗಳ ಮಹತ್ವ ತಿಳಿಸುತ್ತಾ ಉಪವಾಸ ಆಚರಿಸುವ ಮುಖ್ಯ ಉದ್ದೇಶ ನಮ್ಮ ಮನಸ್ಥಿತಿ ಬದಲಾವಣೆ ಮಾಡುವುದು ಮತ್ತು ನಮ್ಮಲ್ಲಿ ಪರಿವರ್ತನೆ ತರುವುದು, ನಮ್ಮ ನಡೆಯನ್ನ ಉತ್ತಮ ಮಟ್ಟದಲ್ಲಿ ಉನ್ನತೀಕರಿಸಿ ಎಲ್ಲರೊಂದಿಗೆ ಸಹನತೆ, ಪ್ರೀತಿ, ವಿಶ್ವಾಸದಿಂದ ಜೀವನ ಸಾಗಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ತಲುಪಿಸುವ ಕೆಲಸ ಮಾಡಬೇಕು. ಮುಸ್ಲಿಂ ಬಾಂಧವರು ಪರಸ್ಪರವಾಗಿ ಪ್ರೀತಿ ವಿಶ್ವಾಸಕ್ಕೆ ಆದ್ಯತೆ ನೀಡುವುದರ ಮೂಲಕ ಇತರರಿಗೆ ಮಾದರಿಯಾಗಬೇಕೆಂದು ಉಪದೇಶ ನೀಡಿದರು. ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುವ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿಯವರು ಆಗಮಿಸಿ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಶಾಸಕರನ್ನು ಈದ್ಗಾ ನಿರ್ವಹಣಾ ಸಮಿತಿಯ ವತಿಯಿಂದ ಗೌರವಿಸಲಾಯಿತು ಮತ್ತು ಈದ್ಗಾ ಅಭಿವೃದ್ಧಿ ಸಮಿತಿರವರು ಇನ್ನು ಹೆಚ್ಚಿನ ಅನುದಾನ ಮಂಜೂರು ಮಾಡಿಕೊಡಲು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇನ್ನು ಹೆಚ್ಚಿನ ಅನುದಾನ ಮಂಜೂರು ಮಾಡಿಕೊಡಲು ಶಾಸಕರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷ ಅಕ್ರಮ್ ಪಾಷಾ, ಕಾರ್ಯದರ್ಶಿ ಆಸಿಫ್ ಉಲ್ಲಾ, ನಯಾಜ್ ಅಹಮದ್, ಮಹಮ್ಮದ್ ಜಾವೀದ್ ಸೇರಿದಂತೆ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಇದೆ. ಆದರೂ ಮುಂದರ್ದಂತ ಕಾಮಗಾರಿಯನ್ನು ಇನ್ನೊಂದು ಇಪ್ಪತ್ತು ಲಕ್ಷ ನಾನು ಹಾಕೊಟ್ಟು ಚಾಮರಾಜನಗರ ಪಟ್ಟಣದ ಜನ.
शहरियान चामराजनगर, अस्सलाम वालेकुम वरहमतुल्लाहि वबरकातुहू। सबसे पहले तमाम मुअज़्ज़िज़ शहरियान चामराजनगर की खिदमत में अराकीन मौलाना आज़ाद हॉस्टल समिति की जानिब से ईद उल फित्र की।
أكبر. الله أكبر. سمع الله لمن حمده. الله أكبر. الله أكبر. الله أكبر.
الله أكبر.
ತಾವೆಲ್ಲ ನಿರಂತರವಾಗಿ ಉಪವಾಸವನ್ನು ಕೈಗೊಳ್ಳುವ ಮುಖಾಂತರ ಆ ಭಗವಂತನ ಅಲ್ಲನನ್ನ ಪ್ರಾರ್ಥನೆ ಮಾಡುವ ಮುಖಾಂತರ ದೇಶದಲ್ಲಿ ಸುಖ ಶಾಂತಿ ನೆಲೆಸಲಿ, ಸಮೃದ್ಧಿ ಆಗಲಿ ಅಂತ ತಾವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಬಹುಶಃ ಬಹುಶಃ ಇವತ್ತು ಒಂದು ಕೈ ಘಟನೆಯಲ್ಲಿ ನೋಡ್ತಾ ಇದ್ದೀನಿ, ತಾವೆಲ್ಲ ಕೇಂದ್ರ ಸರ್ಕಾರ ವಿರುದ್ಧ ಏನು ಬೋರ್ಡು ಹೊಸದಾಗಿ ಕಾಯ್ದೆಯನ್ನು ಮಂಡನೆ ಮಾಡ್ತಾರೆ, ಅದು ಮುಸಲ್ಮಾನ್ ಸಮಾಜ, ಅಲ್ಪಸಂಖ್ಯಾತ ಸಮಾಜಕ್ಕೆ ಮಾರಕವಾಗಿರ್ತಕ್ಕಂಥ ಒಂದು ಕಾಯ್ದೆ ಆಗಿರೋದ್ರಿಂದ ಅದನ್ನು ಧಿಕ್ಕರಿಸ್ತಾ ಇರೋದು. ನಾನು ಸಹ ಬೆಂಬಲವನ್ನು ಸೂಚಿಸ್ತೀನಿ. ಯಾಕಂದ್ರೆ ನಿರಂತರವಾಗಿ R S S B J P ಸರ್ಕಾರ ಬಂದ ಮೇಲೆ ಈ ಸಮಾಜವನ್ನು ಶೋಷಣೆ ಮಾಡ್ತಾ ಇರೋದು ಖಂಡನೀಯವಾಗಿದೆ. ಅದಕ್ಕೆ ಬಹುಶಃ ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಹ ಅದನ್ನು ಖಂಡಿಸ್ತಾ, ನಾವು ಆ ಕಾಯ್ದೆಗೆ ಬೆಂಬಲವನ್ನು ಸೂಚಿಸಲ್ಲ, ಅವರು ಖಂಡಿಸ್ತೀನಿ. ಆ ಸಮಾಜದ ಆಸ್ತಿಯ ಬಗ್ಗೆ ಅವರು ಅದನ್ನು ಕಾಯ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅದ್ರ ಮೇಲೆ ಯಾವುದೇ ರೀತಿಯ ಒಂದು ಕಾಯ್ದೆಯನ್ನು ತಂದು ಅದರ ಅದರಿಂದ ಅದನ್ನ ಭಗ್ನಗೊಳಿಸ್ತಕ್ಕಂಥ ಸರಿಯಲ್ಲ ಅನ್ನೋ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ಬಹುಶಃ ನಮ್ಮ ಕರ್ನಾಟಕದಲ್ಲಿ ನಾವಿಂದ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಖಂಡಿತ. ಅದೇ ರೀತಿ ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿರವರು, ಸೋನಿಯಾ ಗಾಂಧಿರವರು, ಇನ್ನು ಅನೇಕ ನಮ್ಮ ಕಾಂಗ್ರೆಸ್ನ ಎಂ ಪಿಗಳು ಅದನ್ನ ವಿರೋಧಿಸ್ತಾ ಇರೋದು ತಾವೆಲ್ಲ ನೋಡಿದ್ದೀರಿ. ಹಾಗಾಗಿ ನಾನು ಸಹ ಅತ್ಯಂತ ಅದನ್ನು ಖಂಡಿಸ್ತಾ ಕೈ ಮುಗಿದಾದಕ್ಕೆ ನಾನು ಈಗಾಗಲೇ ಮತ್ತೆ ಹತ್ತು ಲಕ್ಷ ಈಗಾಗಲೇ ಪೂರ್ಣ ಆಗಬೇಕಾಗಿತ್ತು. ನನ್ನ ಅನುದಾನ ಲೇಟಾಗಿ ಬಿಡುಗಡೆಯಾಗಿತ್ತು. ಆ ಹತ್ತು ಲಕ್ಷದಲ್ಲಿ ಇಪ್ಪತ್ತು ಲಕ್ಷವನ್ನು ಸಹ ನಾನು ವಿಶೇಷ ಅನುದಾನ ಕೊಟ್ಟಿದ್ದನ್ನು ಪೂರ್ಣ ಮಾಡ್ತೀನಿ ನನ್ನ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಾವೆಲ್ಲ ಇವತ್ತು ಹೆಚ್ಚು ಸಂಖ್ಯೆಯಲ್ಲಿ ಕೊನೆಯ ದಿನ ಅಂದರೆ ಈ ವರ್ಷದ ರಂಜಾನ್ ಹಬ್ಬದ ಪ್ರಯುಕ್ತ ಒಂದು ತಿಂಗಳಿನ ಉಪವಾಸವನ್ನು ಕೈಗೊಳ್ಳುವ ಮುಖಾಂತರ ಇವತ್ತು ಅಂತಿಮವಾಗಿ ಭಗವಂತನ ಪ್ರಾರ್ಥನೆ ಮಾಡ್ತಿದ್ದಾರೆ. ಈ ಒಂದು ಪ್ರಾರ್ಥನೆಯ ಫಲವಾಗಿ ಸುಖ ಶಾಂತಿ ನನ್ನ ಕ್ಷೇತ್ರದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ನಾನು ತಮ್ಮ ನಾನು ಪ್ರಾರ್ಥನೆ ಮಾಡಿಕೊಂಡು ನನಗೆ ಇಲ್ಲಿ ಅವಕಾಶ ಕೊಟ್ಟದಕ್ಕಾಗಿ ಇಲ್ಲಿನ ಗುರು ಹಿರಿಯರಲ್ಲಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.